ನಮಸ್ಕಾರ. ಕಳೆದ ಸಂಚಿಕೆಯ ಅಪರೋಕ್ಷಾನುಭೂತಿನಲ್ಲಿ ನಾವು ಈ ಶ್ಲೋಕ ನೋಡಿದ್ವಿ. ತನ್ನ ಶುಭವನ್ನು ಬಯಸುವ ಸಾಧನ ಚತುಷ್ಟಯಗಳಿಂದ ಕೂಡಿದ ಮನುಷ್ಯನು ಜ್ಞಾನಪ್ರಾಪ್ತಿಗಾಗಿ ವಿಚಾರ ಮಾಡಬೇಕು. ಇಲ್ಲಿ ಬರೀ ಸಾಧನ ಚತುಷ್ಟಯದಲ್ಲಿ ತೊಡಗಿದ್ರೆ ಸಾಕಾಗಲ್ಲ, ವಿಚಾರ ಮಾಡಬೇಕು ಅಂತ ಇಲ್ಲಿ Shankaracharya ಹೇಳ್ತಾ ಇದ್ದಾರೆ. ಆದರೆ ಹೇಗೆ ನಾವು ವಿಚಾರ ಮಾಡಬೇಕು, ಯಾಕೆ ವಿಚಾರ ಮಾಡಬೇಕು ಅನ್ನೋದನ್ನ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ. ಅದು ಹೀಗಿದೆ: ಹೇಗೆ ಬೆಳಕಿಲ್ಲದೆ ವಸ್ತುಗಳು ತೋರು ಬರುವುದಿಲ್ಲವೋ ಹಾಗೆ ವಿಚಾರವಿಲ್ಲದೆ ಬೇರೆ ಸಾಧನಗಳಿಂದ ಜ್ಞಾನ ಮೂಡುವುದಿಲ್ಲ. ಅಷ್ಟಾವಕ್ರ ಗೀತೆಯಲ್ಲಿ ನಾವು ನೋಡ್ತಾ ಇದ್ವಿ, ಅಲ್ಲಿ ಚಿತ್ತವನ್ನ ಬಯಸುವಂತ ಅಷ್ಟಾವಕ್ರ ಹೇಳ್ತಾನೆ. ನಮಗೆ ಚಿತ್ತ, ಅರಿವು, ಅರಿವನ್ನು ನಮಗೆ ಯಾವಾಗ ನಮಗೆ ಅರಿವು ಸಿಗತ್ತೆ ಆಗ ನಮ್ಮ ನಿಜ ಸ್ವರೂಪದ ಅರಿವಾಗತ್ತೆ, ಸಚ್ಚಿತ್ ಆನಂದ ಸ್ವರೂಪದ ಅರಿವಾಗತ್ತೆ. ಅದಾಗಬೇಕು, ನಮಗೆ ಅರಿವು ಬೇಕು, ಅದು ಅನುಭವಕ್ಕೆ ಬರಬೇಕು. ಅಂದ್ರೆ ಸತ್ಯಚಿತ್ ಆನಂದ ಸ್ವರೂಪ ನಮ್ಮ ನಿಜ ಸ್ವರೂಪ ಏನಿದೆ ಅದು ನಮ್ಮ ಅನುಭವಕ್ಕೆ ಬರಬೇಕಂದ್ರೆ ಅರಿವಿರಬೇಕು. ಆ ಅರಿವನ್ನು ಮೊದಲು ಬಯಸುವಂತ ಅಷ್ಟಾವಕ್ರ ಹೇಳ್ದಂಗೆ ಇಲ್ಲಿ ವಿಚಾರವನ್ನ ಬಯಸ್ಬೇಕು, ವಿಚಾರ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಯಾಕೆಂದ್ರೆ ನಮಗೆ ಅರಿವು ಮೂಡಬೇಕು ಅಂದ್ರೆ ನಮಗೆ ಮೊದಲು ವಿಚಾರ ಬೇಕು. ನಾವು ಬರೀ ಯೋಗದಲ್ಲಿ ತೊಡಗಿರ್ತೀವಿ, ಬರೀ ಗ್ರಂಥಗಳನ್ನ ಓದ್ತೀವಿ ಅಂದ್ರೆ ಸಾಕಾಗಲ್ಲ, ನಾವು ವಿಚಾರ ಮಾಡಬೇಕು. ವಿಚಾರ ಅಂದ್ರೆ ಪ್ರಶ್ನೆ ಮಾಡ್ಕೋಬೇಕು ಅಂತ. ನಾವು ಎಲ್ಲವನ್ನೂ ಪ್ರಶ್ನೆ ಮಾಡಬೇಕು. ನಾನು ಆಗಾಗ ಹೇಳ್ತಾ ಇರ್ತೀನಿ, ಈಗ ಗೀತೆ ಕೂಡ ಪ್ರಶ್ನೆಯಿಂದ ಶುರು ಆಗುತ್ತೆ. ಅಲ್ಲಿ ಧರ್ಮಕ್ಷೇತ್ರ ಕುರುಕ್ಷೇತ್ರ ಅಂತ ಅಲ್ಲಿ ಕೇಳ್ತಾನೆ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಏನ್ ನಡೀತಿದೆ ಸಂಜಯ ಅಂತ ಕೇಳ್ತಾನೆ ಧೃತರಾಷ್ಟ್ರ. ತದನಂತರ ಕೃಷ್ಣನಿಗೆ ಅರ್ಜುನ ಪ್ರಶ್ನೆ ಕೇಳ್ತಿದ್ದು, ಪ್ರಶ್ನೆ ಉತ್ತರದಲ್ಲಿ ಸಂವಾದ ನಡೀತಾ ಹೋಗುತ್ತೆ. ಷಟ್ ಪ್ರಶ್ನೋಪನಿಷತ್ತಲ್ಲಿ ಶಿಷ್ಯರು ಬಂದು ಗುರುವಿಗೆ 6 ಪ್ರಶ್ನೆಗಳನ್ನ ಕೇಳ್ತಾರೆ, ಅದಕ್ಕೆ ಷಟ್ ಪ್ರಶ್ನೋಪನಿಷತ್ ಅಂತ ಅದನ್ನ ಕರೀತಾರೆ. ಹಾಗೆ ಕಥೋಪನಿಷತ್ತಲ್ಲಿ ಯಮನಿಗೆ ನಚಿಕೇತನ ಪ್ರಶ್ನೆಗಳನ್ನ ಕೇಳ್ತಾನೆ. ಹೀಗೆ ಹಲವಾರು ನೀವು ಉಪನಿಷತ್ತುಗಳನ್ನ ನೋಡಿದಾಗ ಪ್ರಶ್ನೆ ಉತ್ತರದ ರೀತಿಯಲ್ಲೇ ಇದೆ. ಮತ್ತೆ ನಾವು ಅಷ್ಟಾವಕ್ರನ ಬಂದಾಗ ಮೊದಲಲ್ಲಿ ಜನಕ ಪ್ರಶ್ನೆ ಕೇಳ್ತಾನೆ, ಅದಕ್ಕೆ ಅಷ್ಟಾವಕ್ರ ಉತ್ತರ ನೀಡ್ತಾನೆ. ಯೋಗ ವಾಸಿಷ್ಠದಲ್ಲಿ ಇಲ್ಲಿ ರಾಮ ಪ್ರಶ್ನೆ ಕೇಳ್ತಾ ಅದಕ್ಕೆ ವಸಿಷ್ಠರು ಉತ್ತರವನ್ನ ನೀಡ್ತಾರೆ. ಹೀಗೆ ಪ್ರಶ್ನೋತ್ತರದಲ್ಲೇ ನಡೀತಾ ಬಂದಿರೋ ಹಾಗೆ ಗ್ರಂಥಗಳ ರಚನೆ ಆಗಿದೆ. ಯಾಕೆಂದ್ರೆ ನಾವು ಪ್ರಶ್ನೆ ಕೇಳಬೇಕು, ಪ್ರಶ್ನೆ ಕೇಳಿದಾಗ ನಮಗೆ ಉತ್ತರ ಸಿಗತ್ತೆ. ಈ ಉತ್ತರ ಅನ್ನೋದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಉತ್ತರ ಅಂದ್ರೆ ಆನ್ಸರ್ ಅನ್ನೋದು ಹೌದು, ಉತ್ತರ ಅಂದ್ರೆ ಉತ್ತರವೂ ಹೌದು. ಉತ್ತರ ದಕ್ಷಿಣ, ದಕ್ಷಿಣವು ಅಜ್ಞಾನವಾದರೆ ಉತ್ತರ ಉತ್ತರ. ಎಷ್ಟು ಚೆನ್ನಾಗಿ ಕ್ರಾಫ್ಟ್ ಮಾಡಿದ್ರು ನೋಡಿ ಆ ಭಾಷೆನ. ದಕ್ಷಿಣ ಅದು ಅಜ್ಞಾನದ ಪ್ರತೀಕವಾದರೆ, ಮೂಲಾಧಾರದ ಪ್ರತೀಕವಾದರೆ, ಪ್ರಶ್ನೆ ಮಾಡಿಕೊಳ್ಳುತ್ತಾ ನಾವು ವಿಚಾರದ ಜೊತೆಗೆ ಯೋಗದ ಜೊತೆಗೆ ಮೇಲೆ ಹೋಗ್ತಾ ಇದ್ರೆ ಉತ್ತರಕ್ಕೆ ಹೋಗ್ತೀವಿ, ದಿಕ್ಕಾದ ಉತ್ತರಕ್ಕೆ ಹೋಗ್ತೀವಿ, ಅಲ್ಲಿ ನಮಗೆ ಉತ್ತರ ಸಿಗತ್ತೆ, ಆನ್ಸರ್ ಸಿಗತ್ತೆ ಅಂತ. ಹಾಗಿಲ್ಲಿ ಪ್ರಶ್ನೆ, ಪ್ರಶ್ನೆ ಅಂದ್ರೆ ಪ್ರಜ್ಞೆಯಿಂದ ಕೇಳುವುದು ಅಂತ. ಯಾವುದು ಪ್ರಶ್ನೆ ಅಂದ್ರೆ ಪ್ರಜ್ಞೆಯಿಂದ ಕೇಳುವುದು ಪ್ರಶ್ನೆ. ಯಾವನು ಪ್ರಜ್ಞೆಯಿಂದ ವಿಚಾರ ಮಾಡುತ್ತಾನೋ ಆತ ಪ್ರಜೆ. ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲ ಅಂದ್ರೆ ನಾವು ಸತ್ ಪ್ರಜೆ ಅಷ್ಟೇ, ನಾವು ಸತ್ ಪ್ರಜೆ ಆಗ್ಬಿಡ್ತೀವಿ. ಸತ್ ಪ್ರಜೆ ಆಗೋದು ಸಾಧ್ಯ ಆಗಲ್ಲ. ಅದಾಗಬೇಕು ಅಂದ್ರೆ ಪ್ರಜ್ಞೆ ಇರಬೇಕು ಆತನಿಗೆ. ಯಾರು ಪ್ರಜ್ಞೆಯಿಂದ ವಿಚಾರ ಮಾಡುತ್ತಾನೋ ಅವನು ಪ್ರಜೆ ಆಗುತ್ತಾನೆ. ಆ ರೀತಿ ವಿಚಾರ ಮಾಡುವುದನ್ನ ಪ್ರಶ್ನೆ ಅಂತಾರೆ. ಇಂತಹ ಪ್ರಶ್ನೆ ಕೇಳಿದ್ರೆ ನಮಗೆ ಉತ್ತರ ಸಿಗುತ್ತೆ. ಹಾಗಿದಕ್ಕೆ ವಿಚಾರ ಇದ್ದಾಗ ನಮಗೆ ಅರಿವು ಮೂಡಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಯಾವ್ದ್ರ ಬಗ್ಗೆ ನಾವು ಅರಿವು ಮೂಡಿಸ್ಕೊಳ್ತಿದ್ದೀವಿ? ನಮ್ಮ ದಿಕ್ಕು ದಸೆ ಏನು ಅದು ಗೊತ್ತಾಗಬೇಕು ಅಂದ್ರೆ ಮೊದಲು ವಿಚಾರ ಮಾಡಬೇಕು. ನಾನು ಯಾರು, ಈ ಪ್ರಪಂಚ ಹೇಗೆ ಹುಟ್ಟಿತು, ಇದನ್ನು ಯಾರು ನಿರ್ಮಿಸಿದರು, ಯಾವುದರಿಂದ ನಿರ್ಮಿಸಿದರು ಎಂದು ಮುಂತಾಗಿ ವಿಚಾರ ಮಾಡಬೇಕು. ಇಲ್ಲಿ ತುಂಬಾ ಪ್ರಮುಖವಾದ ಒಂದಷ್ಟು ಪ್ರಶ್ನೆಗಳ ಉದಾಹರಣೆ ಕೊಟ್ಟಿದ್ದಾರೆ. ನಾನು ಯಾರು, ಈ ಪ್ರಪಂಚ ಯಾಕೆ ಹುಟ್ಟುತ್ತೆ? ಯಾಕೆಂದ್ರೆ ಇಲ್ಲಿ ನಮ್ಮ ಕಣ್ಣು ಮುಂದೆ ಕಾಣುವ ಜಗತ್ತಲ್ಲಿ ಯಾವುದು ತಾನಾಗಿ ಇಲ್ಲ, ನಾವು ಅದನ್ನು ಸೃಷ್ಟಿ ಮಾಡಬೇಕು. ಅದು ನೋಡ್ತೀವಿ, ಅದು ಗಿಡ ಆದ್ರೂ ಕೂಡ ಅದು ಒಂದು ಮರ ಮತ್ತೊಂದು ಬೀಜವನ್ನು ಸೃಷ್ಟಿ ಮಾಡುತ್ತೆ, ಅದು ಮತ್ತೆ ಮರವನ್ನ ಮತ್ತೊಂದು ಮರವಾಗಕ್ಕೆ ಕಾರಣವಾಗುತ್ತೆ. ನಾವು ಯಾವುದೋ ಒಂದನ್ನ ಸೃಷ್ಟಿ ಮಾಡ್ತೀವಿ, ತಾನಾಗಿ ಎಲ್ಲವೂ ಇಲ್ಲದೆ ಇರುವುದರಿಂದ ಎಲ್ಲವೂ ಸೃಷ್ಟಿಯಾಗ್ತದೆ ನಮಗೆ ಕಾಣ್ತಿದೆ. ಅಂದ್ರೆ ಯಾವುದು ನಮಗೆ ಮೊದಲಿಂದ ಇದೆಯೋ, ಈಗ ಉದಾಹರಣೆಗೆ ಭೂಮಿ, ಸೂರ್ಯ, ಚಂದ್ರ ಇವೆಲ್ಲವೂ ನೋಡಿದಾಗ ಓ ನಮ್ಮ ಕಣ್ಮುಂದೆ ಒಂದಷ್ಟು ಹುಟ್ಟುತ್ತಿದೆ ಸಾಯ್ತಿದೆ ಅಂದಾಗ ಇವು ಕೂಡ ಹುಟ್ಟು ಸಾವು ಇರಬೇಕಲ್ಲ, ಇದು ಇದರ ಜೀವಮಾನ ತುಂಬಾ ದೊಡ್ಡದಾಗಿರೋದ್ರಿಂದ, ಉದ್ದವಾಗಿರೋದ್ರಿಂದ, ಅದು ಕಾಲ ಹೆಚ್ಚಿರೋದ್ರಿಂದ ಅದಕ್ಕೆ ಹಾಗೆ ಸೂರ್ಯನ ಯಾವತ್ತೂ ಹುಟ್ಟಿರ್ಬೇಕಲ್ಲ, ಭೂಮಿನ ಯಾವತ್ತೂ ಹುಟ್ಟಿರ್ಬೇಕಲ್ಲ, ಅದರ ಮೂಲದ ಕಡೆಗೆ ಹೋಗ್ತೀವಿ. ಯಾಕೆ ಪ್ರಶ್ನೆ ಕೇಳಬೇಕು ಅಂದ್ರೆ ಪ್ರಶ್ನೆ ನಮ್ಮನ್ನ ಮೂಲಕ್ಕೆ ಕರೆದುಕೊಂಡು ಹೋಗುತ್ತೆ. ಓ ಗಿಡ ಇಲ್ಲಿ ಹುಟ್ಟಿದೆ, ಇದು ಈಗ ಸಾಯ್ತಿದೆ, ಹಾಗಾದ್ರೆ ಭೂಮಿ ಯಾವಾಗ ಹುಟ್ಟಿತು, ಈ ಬ್ರಹ್ಮಾಂಡ ಯಾವಾಗ ಹುಟ್ಟಿತು, ಈ ತರ ಹೋದಾಗ ಓ ಹುಟ್ಟಿತು ಅಂತ ಬಂದಾಗಲೇ ಸೃಷ್ಟಿ ಅಂತ ಬಂದಾಗ ಸೃಷ್ಟಿಕರ್ತ ಒಬ್ಬ ಇರ್ಬೇಕಲ್ಲ. ಆ ರೀತಿ ನೋಡಿದಾಗ ಸೃಷ್ಟಿ ಹೇಗಾಯ್ತು ಅಂತ ಹೋದಾಗ ಅಲ್ಲಿಂದ ಸೃಷ್ಟಿಕರ್ತನ ಕಡೆಗೆ ಹೋಗ್ತೀವಿ. ಸೃಷ್ಟಿಕರ್ತನ ಕಡೆಗೆ ಹೋದಾಗ ಅವನ ಗುಣಗಳ ಬಗ್ಗೆ ನಮ್ಮ ಮತ್ತೆ ಪ್ರಶ್ನೆ ಮೂಡ್ತಾ ಹೋಗುತ್ತೆ. ಓ ಸೃಷ್ಟಿಕರ್ತ ಅಂತ ಒಬ್ಬ ಇದ್ದಾನೆ, ಹಾಗಾದ್ರೆ ಅವನು ಹೇಗಿದ್ದಾನೆ ಅನ್ನೋ ಪ್ರಶ್ನೆ ಬರುತ್ತೆ. ಅವನು ಹೇಗಿದ್ದಾನೆ ಅಂತ ಹುಡುಕ್ತಾ ಹೋದಾಗ ಅವನ್ನ ಕಾಣೋದು ಹೇಗೆ ಅನ್ನೋ ಪ್ರಶ್ನೆ ಬರುತ್ತೆ. ಆಗ ನಾವೇನ್ ಮಾಡ್ತೀವಿ, ಹೊರಮುಖವಾಗಿ ವಿಚಾರ ಮಾಡುತ್ತಾ ಮಾಡುತ್ತಾ ಒಳಮುಖವಾಗಿ ವಿಚಾರ ಮಾಡೋದಕ್ಕೆ ನಾವು ಶುರು ಮಾಡ್ತೀವಿ. ಯಾಕೆ ಇಂತಹ ಪ್ರಶ್ನೆಗಳು ಬೇಕು? ನಾನು ಯಾರು, ಈ ಪ್ರಪಂಚ ಹೇಗೆ ಹುಟ್ಟಿತು, ಇವೆಲ್ಲ ಪ್ರಶ್ನೆ ನಾವು ಯಾಕೆ ಕೇಳ್ಕೋಬೇಕು ಅಂದ್ರೆ ಅದು ನಮಗೆ ಬಹಿರಂಗವಾಗಿ ನಮಗೆ ಜ್ಞಾನವನ್ನ ಕೊಡ್ತಾ ಅಂತರ್ಮುಖಿಯಾಗಿ ವಿಜ್ಞಾನವನ್ನ ಕೊಡುತ್ತೆ. ನಾವು ಅನ್ನಮಯ ಕೋಶದಿಂದ ವಿಜ್ಞಾನಮಯ ಕೋಶಕ್ಕೆ ಹೋಗಿ ಆನಂದಮಯ ಕೋಶಕ್ಕೆ ಹೋಗೋದಕ್ಕೆ ನಮಗೆ ಪ್ರಶ್ನೆಗಳು ಸಹಾಯಕಾರಿ. ಹಾಗಾಗಿ ಅದು ಪ್ರಶ್ನೆ ಕೇಳುವುದನ್ನೇ ವಿಚಾರ ಅಂತ ಹೇಳುವುದು. ಆ ವಿಚಾರ ಮಾಡ್ತಾ ಹೋಗಬೇಕು. ಅದಕ್ಕೆ ಭಾಗವತದಲ್ಲಿ ತುಂಬಾ ಒಳ್ಳೆ ಒಂದು ಇದು ಪ್ರಮೇಯ ಬರುತ್ತಲ್ಲಿ. ಭಗವಂತ ಬ್ರಹ್ಮನನ್ನ ತನ್ನ ನಾಭಿಯಿಂದ ಆ ಕಮಲವನ್ನು ಅರಳಿಸಿ ಅಲ್ಲಿ ಬ್ರಹ್ಮನನ್ನ ಸೃಷ್ಟಿ ಮಾಡ್ತಾನೆ. ಆಗ ಬ್ರಹ್ಮ ಪ್ರಶ್ನೆ ಕೇಳ್ಕೊಳ್ತಾನೆ. ಆ ಪ್ರಶ್ನೆ ಹೀಗಿದೆ: ಈ ಕಮಲದ ಕರ್ಣಿಕೆಯಲ್ಲಿ ಕುಳಿತಿರುವ ನಾನು ಯಾರು? ಈ ಪದ್ಮವು ನೀರಿನಲ್ಲಿ ಹುಟ್ಟಲು ಕಾರಣವೇನು? ಹಾಗಾದರೆ ಇದರ ಕೆಳಗಡೆ ಇದಕ್ಕೆ ಆಧಾರವಾಗಿರುವ ಯಾವುದೋ ಒಂದು ವಸ್ತು ಇರಬೇಕಲ್ಲವೇ ಎಂದು ಆಲೋಚಿಸಿದನು. ಬ್ರಹ್ಮ ಹುಟ್ಟಿದ ತಕ್ಷಣ ಪ್ರಶ್ನೆ ಕೇಳ್ಕೊಂಡಿದ್ದಾನೆ, ಇದೆಲ್ಲಿಂದನೂ ಬಂದಿರಬೇಕಲ್ಲ, ಇದಕ್ಕೊಂದು ಆಧಾರ ಇರಬೇಕಲ್ಲ, ಮೂಲ ಇರಬೇಕಲ್ಲ. ಮೊದಲು ಮೂಲದ ಬಗ್ಗೆ ಪ್ರಶ್ನೆ ಮಾಡ್ತಾ ಹೋಗ್ತಾನೆ. ಅದಕ್ಕೆ ಅದು ಮೂಲಾಧಾರ. ನಮ್ಮಲ್ಲಿ ಏನು ಚಕ್ರಗಳಿದೆ ಅದರಲ್ಲಿ ಮೂಲಾಧಾರ, ಆ ಎಲ್ಲವಕ್ಕೂ ಅದೇ ಮೂಲ. ಹಾಗೆ ನಮ್ಮ ಪ್ರಶ್ನೆಗಳೆಲ್ಲವೂ ಮೂಡ್ತಾ ಹೋದಾಗ ಮೂಲಕ್ಕೆ ಹೋಗ್ತೀವಿ. ಆಗ ನಾವು ಮೂಲಾಧಾರದಿಂದ ನಾವು ಕುಂಡಲಿನಿ ಜಾಗೃತಿ ಮಾಡ್ಕೊಳ್ತಾ ಹೋದಾಗ ಒಳಗೆ ಯೋಗ, ಹೊರಗೆ ವಿಚಾರ. ಆಗ ನಮಗೆ ಯೋಗ ಮತ್ತೆ ವಿಚಾರ ಸೇರಿ ವಿವೇಕ ನಮ್ಮಲ್ಲಿ ಮೂಡೋದಕ್ಕೆ ಸಾಧ್ಯ. ಆ ವಿವೇಕ ಇಲ್ಲಿ ಸಿಗತ್ತೆ ಸಹಸ್ರಾರದಲ್ಲಿ, ಅದು ನಮಗೆ ಉತ್ತರವಾಗಿರುತ್ತೆ. ಮೂಲಾಧಾರ ದಕ್ಷಿಣವಾದರೆ ಇದು ಉತ್ತರವಾಗುತ್ತೆ. ಹಾಗೆ ಇಲ್ಲಿ ವಿಚಾರದಿಂದ ವಿವೇಕ ಇಲ್ಲಿ ಉತ್ತರದಲ್ಲಿ ಸಿಗತ್ತೆ. ಅಂದ್ರೆ ಆನ್ಸರಲ್ಲಿ ವಿವೇಕ ಸಿಗತ್ತೆ. ಎಷ್ಟು ಚೆನ್ನಾಗಿ ಸೊಗಸಾಗದನ್ನ ಯೋಗ ಮತ್ತೆ ಭೋಗ, ಹೊರಗಿನ ಮತ್ತೆ ಒಳಗಿನ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಎರಡು ಸೈಮಲ್ಟೇನಿಯಸ್ಲಿ ನಡೆಯುವಂಥದ್ದು. ನಾವು ಬರೀ ಯೋಗ ಮಾಡ್ತೀವಿ, ವಿಚಾರ ಮಾಡಲ್ಲ ಪ್ರಯೋಜನ ಇಲ್ಲ. ನಾನು ಬರೀ ವಿಚಾರ ಮಾಡ್ತೀನಿ, ಯೋಗ ಮಾಡಲ್ಲ ಅಂದರೆ ಪ್ರಯೋಜನ ಇಲ್ಲ. ಎರಡೂ ಸೈಮಲ್ಟೇನಿಯಸ್ ಆಗಿ ನಡೀತಾ ಹೋದಾಗ ಮಾತ್ರ ಅದು ಸಾಧ್ಯ ಆಗೋದು. ಹಾಗೆ ಇಲ್ಲಿ ಬ್ರಹ್ಮನು ಕೂಡ ಅಲ್ಲಿ ಪ್ರಶ್ನೆ ಮಾಡಿದ್ದೀನಿ, ಆಗ ನಾರಾಯಣ ಪ್ರಕಟಗೊಂಡು ಅವನು ಅದಕ್ಕೆ ಉತ್ತರ ಕೊಡ್ತಾನೆ ಅಂತ ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರು ಪ್ರಶ್ನೆ ಮಾಡಿಕೊಂಡಾಗ ಅವನಿಗೆ ಉತ್ತರ ಸಿಗ್ತಾ ಹೋಗುತ್ತೆ. ಯಾವ ಚರ್ಚೆಯಿಂದ ವಾದವು ಮುಗಿದು ಹೋಗುವುದೋ ಅದನ್ನು ಸಂವಾದವೆಂದು ಹೇಳುತ್ತಾರೆ. ಮನುಷ್ಯನು ತನ್ನ ವಿವೇಕದಿಂದ ಅಹಂಕಾರವನ್ನು ಗೆಲ್ಲಬೇಕು. ಅಹಂಕಾರದಿಂದ ವಾದ ಮಾಡಿದರೆ ಕ್ರೋಧಾದಿ ವಿಕಾರಗಳು ಉಂಟಾಗುತ್ತವೆ. ವಾದ ವಿವಾದಗಳು ಇಲ್ಲವಾಗುವ ಸಂಭಾಷಣೆಯೇ ಹಿತಕರವಾಗುತ್ತದೆ. ಎಷ್ಟು ಸೊಗಸಾಗಿ ಸಮರ್ಥ ರಾಮದಾಸರು ನಮ್ಗೆ ಹೇಳಿದ್ರು ನೋಡಿ, ವಿಚಾರ ಮಾಡೋದು ಹೇಗೆ ಅನ್ನೋದು ನಮಗೆ ಹೇಳ್ಕೊಡ್ತಿದ್ದಾರೆ. ಯಾವ ಸಂಭಾಷಣೆಗಿಂದ ವಾದ ಮುಗಿದು ಹೋಗುತ್ತೋ ಅಂತಹ ವಾದ ನಾವು ಮಾಡಬೇಕು. ಅಂದರೆ ಅಲ್ಲಿ ನನ್ನ ಅಹಂಕಾರದಿಂದ ನಾನು ಹೇಳಿದ್ದೆ ಸರಿ, ನೀ ಹೇಳಿದ ತಪ್ಪು, ಈ ರೀತಿ ಅಥವಾ ಪೂರ್ವಾಗ್ರಹ ಪೀಡಿತವಾಗಿ ನಾವು ಪ್ರಿಯಾಕ್ಯುಪೈಡ್ ಆಗೋ, ಪ್ರಿಜುಡೈಸ್ಡ್ ಆಗೋ ನಾವು ಕೂತು ಮಾತಾಡೋದ್ರಿಂದ ಅದೇನು ಬಗೆಹರಿಯಲ್ಲ. ನಾವಲ್ಲಿ ವಿವೇಕದಿಂದ, ವಿಚಾರದಿಂದ, ತರ್ಕದಿಂದ, ಆಗಾಗ ಅನುಮಾನದಿಂದ ಮತ್ತು ನಮಗೆ ಸಿಗುತ್ತಿರುವ ಮಾಹಿತಿಗಳನ್ನು ನಮ್ಮಲ್ಲೇ ಜೀವನದ ಹೊರ ಹಚ್ಚಿಕೊಂಡು ನೋಡ್ತಿದ್ದಾಗ ಆ ವಾದ ಅದಕ್ಕೊಂದು ಕನ್ಕ್ಲೂಷನ್ ಅಂತ ಬರುತ್ತೆ. ನನಗಲ್ಲಿ ಆ ವಿಚಾರದಿಂದ ವಿವೇಕ ಮೂಡೋದಕ್ಕೆ ಸಾಧ್ಯ ಆಗುತ್ತೆ, ನನಗೊಂದಷ್ಟು ಸಮಾಧಾನಗಳು ಸಿಗುತ್ತೆ. ಆ ಸಮಾಧಾನ ಇಟ್ಕೊಂಡು, ವಿಚಾರದಿಂದ ಮೂಡಿದ ಸಮಾಧಾನ ಇಟ್ಕೊಂಡು ಯೋಗ ಮಾರ್ಗದಲ್ಲಿ ನಡೆದಾಗ ನಮಗಿಲ್ಲಿ ವಿವೇಕ ಸಿಗುತ್ತೆ, ಉತ್ತರ ಸಿಗುತ್ತೆ. ಹಾಗೆ ಪ್ರಶ್ನೆಯಿಂದ ಕೆಲವೊಂದಷ್ಟು ವಾದ ನಡೆಯುತ್ತೆ, ಆ ವಾದದಲ್ಲಿ ಉತ್ತರ ಸಿಗಲ್ಲ, ಸಮಾಧಾನ ಸಿಗುತ್ತೆ. ಆ ಸಮಾಧಾನದ ಜೊತೆ ಜೊತೆಗೆ ನಡೆಯುತ್ತಾ ಹೋದಾಗ ವಿವೇಕ, ಆ ವಿವೇಕದಿಂದ ಉತ್ತರ. ಇದು ಯೋಗದಲ್ಲಿ ಅಥವಾ ನಮ್ಮನ್ನು ನಾವು ಕಂಡುಕೊಳ್ಳುವ ಬಗೆಯಲ್ಲಿ ನಡೆಯುವಂತಹ ಒಂದು ಪ್ರಾಸೆಸ್ ಇದು. ಈ ಪ್ರಾಸೆಸ್ ನಡೀಲೇಬೇಕು. ಹಾಗಾಗಿ ಇಲ್ಲಿ Shankaracharya ರು ವಿಚಾರದ ಬಗ್ಗೆ ಅಷ್ಟು ಮಹತ್ವವನ್ನು ಕೊಡ್ತಾರೆ. ಕೊನೆಯ ಸಾಲ ಅದ್ಭುತವಾಗಿದೆ ಇಲ್ಲಿ. ವಾದ ವಿವಾದಗಳು ಇಲ್ಲವಾಗುವ ಸಂಭಾಷಣೆಯೇ ಹಿತಕರವಾಗುತ್ತದೆ. ಎಂತ ಅದ್ಭುತ ನೋಡಿ. ಮೊದಲು ವಾದ ನಡೀಬೇಕು, ಆದ್ರೆ ಎಂಥ ವಾದ ವಿವಾದ ನಡಿಬೇಕು ಅಂದ್ರೆ ಅದು ಕೊನೆಗೊಳ್ಳಬೇಕು, ಅಲ್ಲಿ ನಮಗೆ ಸಮಾಧಾನ ಸಿಗಬೇಕು. ಅಂತಹ ಎಲ್ಲಿ ಸಮಾಧಾನ ಸಿಗುತ್ತೋ ಅಂತಹ ಸಂಭಾಷಣೆಯನ್ನು ನಾವು ಮಾಡಬೇಕು. ಅದಾಗಬೇಕು ನಾವು ಅಹಂಕಾರವನ್ನು ತೊರೆದು, ಅಹಂಕಾರ ಅಂದ್ರೆ ಯೋಗದಲ್ಲಿ ಒಳಗೆ ಅಹಂಕಾರವನ್ನು ಕೊಲ್ಲೋದಿರ್ಲಿ, ಅದು ಒಳಗಾಗುವಂತಹ ಪ್ರಕ್ರಿಯೆ. ಅದರ ಜೊತೆಗೆ ಇಲ್ಲಿದೆಯಲ್ಲ ನಮ್ಗೆ ಅಹಂಕಾರ, ಆ ಪ್ರಾಸೆಸ್ಸಲ್ಲಿ ಇದೆಯಲ್ಲ, ನಾವು ಯೋಚನೆ ಮಾಡುವ ರೀತಿ, ನಾವು ನಡೆದುಕೊಳ್ಳುವ ರೀತಿಯಲ್ಲಿ, ಭಾವದಲ್ಲಿ ಅಹಂಕಾರ ಇದೆಯಲ್ಲ, ಆ ಅಹಂಕಾರವನ್ನ ಪಕ್ಕದಲ್ಲಿ ಇಟ್ಟು ನಾವು ವಾದದಲ್ಲಿ ತೊಡಗಿಕೊಂಡಾಗ ಆ ಸಂಭಾಷಣೆ ಮುಗಿಯುತ್ತೆ. ಯಾವಾಗ ಮುಗಿಯುತ್ತೆ ಅಂದ್ರೆ ಅಲ್ಲಿ ನಮಗೆ ಸಮಾಧಾನ ಸಿಕ್ಕಾಗ. ಆ ಸಮಾಧಾನ ಸಿಗಬೇಕು ಅಂದ್ರೆ ಭಾವದಲ್ಲಿರುವ ಅಹಂಕಾರವನ್ನ ಪಕ್ಕಕ್ಕೆ ಇಟ್ಟು ನಾವಲ್ಲಿ ನೋಡಬೇಕು. ಅಹಂಕಾರದಿಂದ ವಾದ ಮಾಡಿದರೆ ಕ್ರೋಧಾದಿ ವಿಕಾರಗಳು ಉಂಟಾಗುತ್ತವೆ. ವಾದ ವಿವಾದಗಳು ಇಲ್ಲವಾಗುವ ಸಂಭಾಷಣೆಯೇ ಹಿತಕರವಾಗುತ್ತದೆ. ರಾಮದಾಸರ ಈ ಸಾಲುಗಳು ತುಂಬಾ ಮುಖ್ಯವಾದದ್ದು. ಹಾಗೆ ಒಂದು ಝೆನ್ ಕತೆ ನೆನಪಾಯ್ತು. ಒಬ್ಬ ದೊಡ್ಡ ಮಹಾನ್ ಮೇಧಾವಿ ಆತ ಒಬ್ಬ ಝೆನ್ ಗುರು ಹತ್ರ ಬರ್ತಾನಂತೆ. ಬಂದು ಬುದ್ಧನೇ ಇಲ್ಲ, ಬುದ್ಧತ್ವ ಇಲ್ಲ, ಪ್ರಪಂಚ ಇಲ್ಲ, ಅಜ್ಞಾನವೂ ಇಲ್ಲ, ಜ್ಞಾನವೂ ಇಲ್ಲ, ಇಲ್ಲಿ ಏನೂ ಇಲ್ಲ, ಎಲ್ಲವೂ ಶೂನ್ಯ ಅಂತ ನಿರರ್ಗಳವಾಗಿ ಪೂರ್ತಿ ಶುದ್ಧ ಮಾತಾಡ್ತಾ ಹೋಗ್ತಾನಂತೆ. ತನ್ನ ಮೇಧಾವಿತನ ಪ್ರದರ್ಶನ ಮಾಡ್ತಾ ಹೋಗ್ತಿರ್ತಾನೆ. ಆಗ ಝೆನ್ ಗುರು ತನ್ನ ದಂಡವನ್ನು ತಗೊಂಡು ಆ ಮೇಧಾವಿ ತಲೆ ಹೊಡಿತಾನಂತೆ. ಆಗ ಮೇಧಾವಿ ಕೋಪ ಬಂದ್ಬಿಡುತ್ತೆ. ಆಗ ಗುರು ಅಂತಾನೆ, ಏನೂ ಇಲ್ಲ, ಎಲ್ಲವೂ ಶೂನ್ಯ ಅಂದಮೇಲೆ ಈ ಕೋಪ ಎಲ್ಲಿಂದ ಬಂತು ಅಂತ ಕೇಳ್ತಾನೆ ಗುರು. ಹಾಗೆ ಯಾಕೆ ಅಂತಹ ಒಬ್ಬ ಮೇಧಾವಿಯನ್ನ ಒಂದು ಕ್ಷಣ ಮಾತ್ರದಲ್ಲಿ ಗುರು ಸೋಲ್ಸಕ್ ಸಾಧ್ಯ ಆಯ್ತು ಅಂದ್ರೆ, ನಮ್ಮ ಮೇಧಾವಿತನ, ನನ್ನ ಅಹಂಕಾರದಿಂದ ಮೂಡಿದ ಮೇಧಾವಿತನ. ಬರೀ ಮಾಹಿತಿ ಕಲೆ ಹಾಕ್ತೀವಿ, ಪುಸ್ತಕ ಓದ್ತೀವಿ, ಪ್ರವಚನ ಕೇಳ್ತೀವಿ, ಯಾವ್ದು ವಿಡಿಯೋಸ್ ನೋಡ್ತೀವಿ, ನನಗೇನೋ ಗೊತ್ತಾಯ್ತು ಅನ್ಕೊಂಡ್ಬಿಡ್ತೀವಿ. ಅದು ಗೊತ್ತಾಯ್ತು ಕೂಡ ಅದನ್ನೇ ಮತ್ತೆ ಗಿಣಿಪಾಠ ಹತ್ರ ರಿಪೀಟ್ ಮಾಡ್ತಾ ಇರ್ತೀವಿ, ನನಗೆ ಅರ್ಥ ಆಗೋಯ್ತು ಅಂತ ಅನ್ಕೊಂಡ್ಬಿಡ್ತೀವಿ. ಆಗ ನಾನು ಮೇಧಾವಿ, ನಾನು ಜ್ಞಾನಿ ಅನ್ನೋಂಥ ಬರುತ್ತೆ, ನನಗೆಲ್ಲ ಗೊತ್ತು ನಂಗೆ ಸುಮ್ಮನೆ ಮಾತಾಡ್ತಿರ್ತೀವಿ. ಆದರೆ ಒಬ್ಬ ನಿಜವಾದ ಜ್ಞಾನಿ, ತನ್ನನ್ನು ತಾನು ಕಂಡುಕೊಂಡಂತಹ ವ್ಯಕ್ತಿ ಬಂದಾಗ ಒಂದು ಕ್ಷಣದಲ್ಲಿ ಒಂದೇ ಒಂದು ಏಟಿನಲ್ಲಿ ಆತನನ್ನ ಸೋಲಿಸ್ಬಿಡ್ತಾನೆ. ನಾವು ನೋಡ್ಬೋದು, ಇದೇ ಅರ್ಜುನ ಇಷ್ಟು ಉದ್ದ ಮಾತಾಡ್ತಾನೆ, ಇಡೀ ಒಂದು ಅಧ್ಯಾಯ ಮಾತಾಡಿದಾನೆ. ಆ ಇಡೀ ಅಧ್ಯಾಯ ಅರ್ಜುನ ಮಾತಾಡಿದನ್ನ ಒಂದೇ ಮಾತ್ರ ಕೃಷ್ಣ ಮುಗಿಸ್ಬಿಡ್ತಾನೆ. ಅದು ಆ ಶ್ಲೋಕ ಹೀಗಿದೆ: ಅಳಬಾರದವರಿಗಾಗಿ ನೀ ಅಳುತ್ತಿರುವೆ, ತಿಳಿದವರು ಆಡದಂಥ ಮಾತುಗಳನ್ನು ತೋಚಿದಂತೆ ಆಡುತ್ತಿರುವೆ, ಅಳಿದವರ ಬಗೆಗಾಗಲಿ ಅಳಿಯದವರ ಬಗೆಗಾಗಲಿ ತಿಳಿದವರು ಅಳುವುದಿಲ್ಲ. ಅಯ್ಯೋ ಕೃಷ್ಣ, ನನ್ನ ಗುರುಗಳನ್ನ ಕೊಲ್ಲಬೇಕಾ, ನನ್ನ ಸಹೋದರನ ಕೊಲ್ಲಬೇಕಾ, ಭೀಷ್ಮಾಚಾರ್ಯನ ಕೊಲ್ಲಬೇಕಾ, ಅದೆಲ್ಲ ಮಾಡಬಾರ್ದು, ಯುದ್ಧ ಮಾಡಬಾರ್ದು ಅಂತ ಏನು ನಿರರ್ಗಳವಾಗಿ ಅಷ್ಟೆಲ್ಲ ತನ್ನ ಎಲ್ಲ ಶಾಸ್ತ್ರ ಜ್ಞಾನವನ್ನೆಲ್ಲ ಬಳಸಿ ಅವನು ಹೇಳ್ತಾ ಹೋಗ್ತಾನೆ, ಯಾಕೆ ಯುದ್ಧ ಮಾಡಬಾರ್ದು, ಯುದ್ಧದಿಂದ ಏನೇನೆಲ್ಲ ಆಗುತ್ತೆ ಅಂತ ಹೇಳುವಾಗ ಇಲ್ಲಿ ಕೃಷ್ಣ ತಿಳಿದವ್ರು ಹೀಗೆಲ್ಲ ಅಳೋದಿಲ್ಲಪ್ಪ, ತಿಳಿದವ್ರು ಹೀಗೆಲ್ಲ ಮಾತೇ ಆಡಲ್ಲ ಅಂದ್ಬಿಡ್ತಾನೆ. ಯಾಕೆಂದ್ರೆ ಆತ ಶಾಸ್ತ್ರಜ್ಞಾನ ಪಡೆದಿದ್ದಾನೆ, ಅದು ಮಾಹಿತಿ ಆಗಿದೆ, ಅದು ತನ್ನ ವಿಚಾರದಿಂದ ಅದರಿಂದ ಲರ್ನಿಂಗ್ ಔಟ್ಕಮ್ ಅಂತೀವಲ್ಲ, ಆ ಲರ್ನಿಂಗ್ ಔಟ್ಕಮ್ ಅವನಿಗೆ ಅದರಿಂದ ಸಿಕ್ಕಿಲ್ಲ. ಹಾಗಾಗಿ ತನ್ನ ಗೊಂದಲದಲ್ಲಿ ವಿಷಾದವನ್ನೇ ವ್ಯಕ್ತಪಡಿಸ್ತಾ ಹೋಗ್ತಾನೆ. ಅದಕ್ಕೆ ಅದು ಅರ್ಜುನ ವಿಷಾದ ಯೋಗ ಅಂತಿಟ್ರು. ಮೊದಲ ಅಧ್ಯಾಯಕ್ಕೆ ಅರ್ಜುನ ವಿಷಾದ ಯೋಗ ಅಂತ ಇಟ್ರು ಬಿಟ್ರೆ ಅರ್ಜುನ ವಿಚಾರ ಯೋಗ ಅಂತಲೋ ಅರ್ಜುನ ಜಿಜ್ಞಾಸ ಯೋಗ ಅಂತಲೋ ಅದಕ್ಕೆ ಹೆಸರಿಟ್ಟಲ್ಲಿ ಬರೀ ವಿಷಾದ. ತನಗೆಲ್ಲ ಮಾಹಿತಿ ಗೊತ್ತು, ತನ್ನ ಎಲ್ಲ ಪಾಂಡಿತ್ಯ ಪ್ರದರ್ಶನ ಮಾಡ್ತಾನೆ ಕೃಷ್ಣನ ಮುಂದೆ, ಎಲ್ಲ ಶಾಸ್ತ್ರಗಳ ಆಧಾರದ ಮೇಲೆ ಅವನು ಹೇಳ್ತಾ ಹೋಗ್ತಾನೆ, ಯಾಕೆ ಯುದ್ಧ ಮಾಡಬಾರ್ದು, ಇದು ಕೊಲ್ಲದೆ ನನಗೆ ಎಂತೆಂಥ ಪಾಪಗಳು ಹತ್ಕೊಳ್ಳುತ್ತೆ ಅಂತ ಅಷ್ಟೆಲ್ಲ ಹೇಳ್ತಾ ಹೋಗ್ತಾನೆ. ಆದ್ರೆ ಅದು ಯಾವುದನ್ನು ಕೃಷ್ಣ ಒಪ್ಪಿಲ್ಲ. ಯಾಕೆಂದ್ರೆ ಅದೆಲ್ಲ ಶಾಸ್ತ್ರಗಳ ಜ್ಞಾನ ಅವನು ಬರೀ ಮಾಹಿತಿಯಾಗಿದೆ. ತನ್ನ ವಿಚಾರದಲ್ಲಿ ಅವನು ವಿಚಾರ ಮಾಡಿ ಪ್ರಶ್ನೆ ಮಾಡ್ಕೊಂಡು ಯಾಕೆ ಈ ಶಾಸ್ತ್ರವನ್ನು ರಚಿಸಿದ್ರು, ಯಾಕೆ ಯುದ್ಧ ಮಾಡಬಾರ್ದು ಅಂತ ಹೇಳಿದ್ರೆ, ಇದಕ್ಕೆ ಹೀಗಾಗೋದ್ರೆ ಇದ್ರದ್ದು ಕಾನ್ಸಿಕ್ವೆನ್ಸಸ್ ಏನು ಅಂತ ಯಾಕೆ ಹೇಳಿದ್ರು ಅಂತ ತನ್ನಲ್ಲಿ ಅವನು ಕಾಂಟಂಪ್ಲೇಟ್ ಮಾಡ್ಕೊಂಡಿಲ್ಲ, ವಿಚಾರ ಮಾಡ್ಕೊಂಡಿಲ್ಲ, ಅವು ಎಲ್ಲವನ್ನು ಪ್ರಶ್ನೆ ಮಾಡಿಲ್ಲ. ಹಾಗಾಗಿ ಅದರ ಲರ್ನಿಂಗ್ ಔಟ್ಕಮ್ ಆತನಿಗೆ ಸಿಕ್ಕಿಲ್ಲ. ಅದನ್ನ ಯುದ್ಧಕ್ಕೆ ಬಂದಾಗ ಇಷ್ಟೆಲ್ಲ ಜ್ಞಾನವನ್ನ ಹೇಗೆ ಬಳಸಬೇಕು ಅಂತ ಆತನಿಗೆ ಗೊತ್ತಾಗಿಲ್ಲ. ಹಾಗಾಗಿ ಅದಷ್ಟು ವಿಷಾದವೇ ಆಗ್ಬಿಡುತ್ತೆ ಹೊರತು ವಿವೇಕವೂ ಆಗಿಲ್ಲ, ವಿಚಾರವೂ ಆಗಿಲ್ಲ. ಹಾಗಾಗಿ ಅದು ಬರೀ ವಿಷಾದ. ಯಾವಾಗ ನನ್ನ ತಿಳಿದ ಮಾಹಿತಿ ಎಲ್ಲವೂ ಅದನ್ನ ವಿಚಾರಕ್ಕೆ ಒರೆ ಹಚ್ಚಿ ಅದನ್ನ ವಿವೇಕ ಮಾಡ್ಕೊಳ್ತೀವೋ ಆಗ ನಮಗದು ಸತ್ಯವಾಗತ್ತೆ, ಉತ್ತರವಾಗತ್ತೆ. ಇಲ್ಲದೆ ಹೋದರೆ ನಾವು ತಿಳಿದಿರುವ ಮಾಹಿತಿಯನ್ನ ಗೊಂದಲದಿಂದ ವಿಷಾದದಿಂದಲೇ ಯೋಚಿಸ್ತಾ ಹೋದ್ರೆ ನಮಗದು ವರಿಯಿಂಗ್ ಮೈಂಡ್ ಆಗುತ್ತೆ ಹೊರತು ವರ್ಕಿಂಗ್ ಮೈಂಡ್ ಆಗಲ್ಲ. ಯಾವಾಗ ಅದು ವರಿಯಿಂಗ್ ಮೈಂಡ್ ಆಗಿರುತ್ತೋ ಬರೀ ವಿಷಾದ ಯೋಗವೇ ಆಗ್ಬಿಡುತ್ತೆ. ಯಾವಾಗ ನಮಗೆ ಸಿಕ್ಕಿದ ಮಾಹಿತಿಯನ್ನ ವರ್ಕಿಂಗ್ ಮೈಂಡಿಂದ ನಾವು ಅದನ್ನ ನೋಡಕ್ ಶುರು ಮಾಡ್ತೀವಿ, ಆಗ ನಮಗದು ವಿಚಾರವಾಗತ್ತೆ, ಆಗ ನಮಗದು ವಿವೇಕ ಆಗತ್ತೆ. ಹಾಗಾಗಿ ಇದು ತುಂಬಾ ಮುಖ್ಯ. ಬುದ್ಧ ಕೂಡ ಮನೆಗೆನ್ನ ತೊರೆದು ಹೋದಾಗ ತಕ್ಷಣ ಹೋಗಿ ಮರದ ಕೆಳಗಡೆ ಕೂತ್ಕೊಂಡು ಹಿಂಗೆ ಕೂತ್ಕೊಂಡ ತಕ್ಷಣ ಜ್ಞಾನೋದಯ ಆಗಿಲ್ಲ ಆತನಿಗೆ. ಆತ 3-4 ವರ್ಷ ಸತತವಾಗಿ ಹಲವಾರು ವಿದ್ವಾಂಸರನ್ನ, ಹಲವಾರು ಶಾಸ್ತ್ರಕಾರರನ್ನ, ಹಲವಾರು ಯೋಗ ಮಾರ್ಗಗಳಲ್ಲಿ ತೊಡಗಿಕೊಳ್ತಾನೆ, ಎಲ್ಲರನ್ನೂ ಪ್ರಶ್ನೆ ಮಾಡ್ತಾನೆ, ಅದ್ಯಾಕೆ ಹೀಗೆ ಇದ್ಯಾಕೆ ಹೀಗೆ ಅಂತ ಎಲ್ಲವನ್ನು ತಿಳ್ಕೊತಾನೆ. ಎಲ್ಲದಕ್ಕೂ ಪ್ರಶ್ನೆ ಮಾಡ್ತಾ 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 ತನ್ನ ಸ್ವಧರ್ಮಕ್ಕೆ ಯಾವ ಮಾರ್ಗ ಸೂಕ್ತವಾಗತ್ತೆ ಅಂತ ಹುಡುಕಿ ಕೊನೆಗೆ ಊಟ ತಿಂಡಿ ಕೂಡ ಬಿಟ್ಬಿಟ್ಟಿರ್ತಾನೆ. ನಾವಿವತ್ತು ಅರಳಿ ಮರ ಕೆಳಗಡೆ ಬುದ್ಧ ಹೀಗೆ ಮೈ ತುಂಬಿಕೊಂಡಿದೆ, ಕಟ್ಮಸ್ತಾಗಿದ್ದಾನೆ, ಹೀಗೆ ನಗ್ನಗ್ತಾ ಕೂತಿರೋ ಹಾಗೆ ನಾವು ಇವತ್ತು ಪ್ರತಿಮೆಗಳನ್ನ ನೋಡ್ತೀವಿ. ಅದು ಅವನ ನಿಜವಾದ ದೇಹಸ್ಥಿತಿ ಅಲ್ಲ, ಅದು ಒಳಗಿನ ಭಾವಸ್ಥಿತಿಯನ್ನ ಪೇಂಟ್ ಮಾಡಿರೋದು. ಆದ್ರೆ ನಿಜವಾಗ್ಲೂ ಬುದ್ಧ ಜ್ಞಾನೋದಯವಾದಾಗ ಅವನ ಮೈಯಲ್ಲಿ ಮೂಳೆ ಎಲ್ಲ ಕಾಣಿಸ್ತಾ ಇತ್ತು. ಯಾಕೆಂದ್ರೆ ಆತ ಅದೆಷ್ಟೋ ತಿಂಗಳಾನುಗಟ್ಲೆ ಊಟ ಮಾಡ ಬಿಟ್ಬಿಟ್ಟಿರ್ತಾನೆ, ಬರೀ ಸೊಪ್ಪು ಸದೆ ತಿನ್ಕೊಂಡು ಗೆಡ್ಡೆ ಗೆಣಸು ತಿನ್ಕೊಂಡು ಬಹುಶಃ ಆತ ಬದುಕಿರ್ತಾನೆ. ಆ ತುಂಬಾ ದೇಹವನ್ನ ಅವನು ಎಷ್ಟಾಗತ್ತೋ ಅಷ್ಟು ದಂಡಿಸ್ಬಿಟ್ಟಿರ್ತಾನೆ, ದೇಹವನ್ನೇ ನಿರಾಕರಿಸಿ ದಂಡಿಸಿರ್ತಾನೆ. ಅವನ ಜೊತೆಗೆ 4 ಜನ ಶಿಷ್ಯಂದ್ರು ಕೂಡ ಇರ್ತಾರೆ. ಅವನ ಜೊತೆಗೆ ಅಲ್ದಾಡ್ಕೊಂಡು ಬುದ್ಧನ ಇವತ್ತು ನಾಳೆ ಜ್ಞಾನೋದಯ ಆಗ್ಬಿಡುತ್ತೆ ಗೌತಮನಿಗೆ ಅನ್ಕೊಂಡು ಅವನ ಜೊತೆ ಸುತ್ತಾಡ್ತಿರ್ತಾರೆ. ಅವನಿಗೆ ಅದು ಏನು ಯಾವ ಮಾರ್ಗವೂ ಸರಿ ಹೋಗಲ್ಲ. ದೇಹ ದಂಡನೆ ಮಾಡಿ ದೇಹ ಕೃಶವಾಗ್ಬಿಟ್ಟಿರುತ್ತೆ, ನಡೆಯೋಕ್ಕೂ ಕಷ್ಟ ಆಗುವಂತ ಪರಿಸ್ಥಿತಿಗೆ ಬಂದಾಗ ಅವ್ನು ಯೋಚನೆ ಮಾಡ್ತೀನಿ, ಇಲ್ಲ ಎಲ್ಲ ಕಡೆಯೂ ಅತಿ ಮಾಡಿದ್ದೇನೆ, ಜ್ಞಾನಾರ್ಜನೆ ಅತಿಯಾದ ಜ್ಞಾನಾರ್ಜನೆ, ಯೋಗ ಅತಿಯಾದ ಯೋಗ, ಕೊನೆಗೆಲ್ಲವನ್ನು ತಿರಸ್ಕರಿಸ್ಬೇಕು, ಅತಿಯಾಗಿ ತಿರಸ್ಕರಿಸಿ ದೇಹ ದಂಡನೆಯೂ ಮಾಡಿದ್ದೀನಿ, ಅತಿ ಬೇಡ ಇವಲ್ಲಿ ಮಂಕುತಿಮ್ಮ, ಇಲ್ಲಿಗೊಂದು ಮಧ್ಯಮ ಮಾರ್ಗ ಬೇಕಲ್ಲ ನನಗೆ ಅಂತ ಎಲ್ಲವನ್ನು ತೊರೆದು ಅವನು ಮರದ ಕೆಳಗೆ ಕೂತ್ಬಿಡ್ತಾನೆ. ಆಗ ನೋಡ್ತಾರೆ, ಇವನು ಯಾಕೋ ಯಾವುದನ್ನು ಕರೆಕ್ಟಾಗಿ ಮಾಡ್ತಾ ಇಲ್ಲ, ದಿನಕ್ಕೊಂದೊಂದು ಮಾರ್ಗವನ್ನು ಹಿಡಿತಿದ್ದಾನೆ, ಇವನು ಫಿಕಲ್ ಮೈಂಡೆಡ್ ಇದ್ದಾನೆ ಅಂತ 4 ಜನ ಶಿಷ್ಯಂದ್ರು ಅವನ ಜೊತೆಗಿದ್ರಲ್ಲ ಅವ್ರು ಹೊರಟೋಗ್ಬಿಡ್ತಾರೆ. ಬುದ್ಧ ಕೊನೆಗೆ ಅರಳಿ ಮರದ ಕೆಳಗೆ ಕೂರ್ತಾನೆ. ಅಲ್ಲಿ ಒಂದು ರಾಜ್ಕುಮಾರಿ ಬರ್ತಾಳೆ, ಪಾಯಸದ ಬಟ್ಲು ಹಿಡ್ಕೊಂಡು, ಚಿನ್ನದ ಬಟ್ಲಲ್ಲಿ ಪಾಯಸ ಇಟ್ಕೊಂಡು ಬರ್ತಾಳೆ. ಅಲ್ಲೇನೋ ವ್ರತ ಇರತ್ತೆ ಆಕೆಗೆ, ಆ ಮರಕ್ಕೆ ಅದನ್ನ ಸಲ್ಲಿಸ್ಬೇಕಿರತ್ತೆ. ಆದ್ರೆ ಆ ಮರದ ಕೆಳಗೇನೆ ಬುದ್ಧ ಕೂತಿರೋದು ನೋಡ್ತಾಳೆ. ಅವನು ಸಮಾಧಾನ ಆಗಿರುತ್ತೆ ಅಷ್ಟೊತ್ತಿಗೆ, ಸಾಕಾಗಿರುತ್ತೆ ಎಲ್ಲ ತೊಳಲಾಟ, ಗೊಂದಲಗಳು, ಎಲ್ಲ ಪ್ರಯತ್ನಗಳು, ಹತಾಶೆಗಳು. ಆ ಹತಾಶೆಗಳನ್ನು ಮೀರಿದಂತಹ ಸ್ಥಿತಿ ತಲುಪಿಡ್ತಾನೆ. ಇನ್ನು ಹತಾಶನಾಗಿಯೂ ಪ್ರಯೋಜನವಿಲ್ಲ, ಅದು ತಾನಾಗೆ ಆಗಲಿ. Sitting silently doing nothing, the spring comes and grass grows by itself ಅನ್ನೋ ಹಾಗೆ ಸುಮ್ಮನೆ ಕೂತ್ಕೊಂಬೋಣ, ವಿಶ್ರಮಿಸೋಣ, ನನ್ನಲ್ಲಿ ನಾನು ಇದು ಮಾಡೋಣ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಿ ತಾನು ಇಲ್ಲದಂತಿರಬೇಕು ಅನ್ನೋ ಹಾಗೆ ನಾ ಸುಮ್ಮನೆ ಕೂರ್ತೀನಪ್ಪ, ಇನ್ನೇನು ಮಾಡಲ್ಲ ಅಂತ ಹಾಯ ಕೂತಿರ್ತಾನೆ ಬುದ್ಧ. ಆ ಒಂದು ತನ್ನೆಲ್ಲ ಆ ಒಂದು ಸಮಾಧಾನ ಇತ್ತಲ್ಲ, ಆ ಸಮಾಧಾನದ ಮುಖವನ್ನು ನೋಡಿದ ರಾಜ್ಕುಮಾರಿಗೆ ಕಣ್ಣಿಗೆ ಕಾಣದ ಯಾವುದೋ ದೇವತೆಯನ್ನ ಅನ್ಕೊಂಡು ಮರಕ್ಕೆ ಪಾಯಸ ಕೊಡಕ್ ಬಂದಿದ್ದೀನಿ, ಆದ್ರೆ ನಿಜವಾಗ್ಲೂ ಕಣ್ಣು ಮುಂದೆ ದೇವತೆ ತರ ಕೂತಿದ್ದಾನೆ, ಈತನಿಗೆ ಪಾಯಸ ಕೊಟ್ಟು ಹೋಗೋಣ ಅಂತ ಆ ಚಿನ್ನದ ಪಾಯಸವನ್ನು ಅಲ್ಲೇ ಇಟ್ಟು ಹೋಗ್ಬಿಡ್ತಾಳೆ. ಬುದ್ಧ ಆ ಚಿನ್ನದ ಬಟ್ಲದ ಪಾಯಸವನ್ನ ತಗೊಂಡು ಕುಡಿದು ಆ ಚಿನ್ನದ ಬಟ್ಲು ಮತ್ತೆ ನದಿಯಲ್ಲಿ ತೊಳೆದು ಚಿನ್ನದ ಬಟ್ಲು ಬಿಟ್ಬಿಡ್ತಾನೆ. ಆದ್ರೆ ನಾವೇನ್ ಮಾಡ್ತೀವಿ, ಚಿನ್ನದ ಬಟ್ಲಿದ ಪಾಯಸ ಚೆಲ್ಬಿಟ್ಟು ಚಿನ್ನ ತಗೊಂಡು ಮನೆಗೆ ಹೋಗ್ಬಿಡ್ತೀವಿ, ಮುತ್ತೂಟ್ ಫೈನಾನ್ಸಲ್ಲಿ ಇಟ್ಬಿಡ್ತೀವಿ. ಆದ್ರೆ ಬುದ್ಧ ಏನ್ ಮಾಡ್ತಾನೆ, ಪಾಯಸವನ್ನು ಕುಡಿದು ಆ ಚಿನ್ನದ ಬಟ್ಟಲನ್ನು ಬಿಟ್ಬಿಡ್ತಾನೆ. ಅಂದ್ರೆ ಯಾವ ರೀತಿಯೂ ಮೋಹವಿಲ್ಲದೆ ಆ ಹೊರಗಿನಿಂದ ಎಲ್ಲವೂ ಎಷ್ಟೇ ಆಕರ್ಷಣೆಯಾಗಿ ಕಂಡರೂ ಆ ಆಕರ್ಷಣಕ್ಕೆ ಅವನು ಒಳಗಾಗದೆ, ಅದಕ್ಕೆ ಅಂಟಿಕೊಳ್ಳದೆ, ಅದರ ಒಳಗಿದ್ದ ತತ್ವ ಇತ್ತಲ್ಲ, ಪಾಯಸ ಇತ್ತಲ್ಲ, ಸತ್ಯ ಇತ್ತಲ್ಲ, ತಿರುಳಿತ್ತಲ್ಲ, ಅದನ್ನು ಮಾತ್ರ ಪಡೆದು ಆ ಪಾಯಸವನ್ನು ನೀಡಿದಂತಹ ಚಿನ್ನದ ಬಟ್ಟಲು ಅದೆಷ್ಟೇ ಮೌಲ್ಯಯುತವಾಗಿದ್ದರು, ಎಷ್ಟೇ ಬೆಲೆ ಇದ್ದರು, ನೋಡೋದಕ್ಕೆ ಎಷ್ಟೇ ಸುಂದರವಾಗಿದ್ರು, ಆಕರ್ಷಣೀಯವಾಗಿದ್ರು, ಅದನ್ನು ತೊರೆದು ಒಳಗಿದ್ದ ಪಾಯಸವನ್ನು ಮಾತ್ರ ಪಡಿತಾನೆ. ಅಂತಹ ಹಂತಕ್ಕೆ ಬುದ್ಧ ತಲುಪಿರ್ತಾನೆ. ಅಂತಹ ಹಂತಕ್ಕೆ ತಲುಪಿದಂತಹ ಬುದ್ಧ ಕಣ್ಣು ಮುಚ್ಚಿ ಆರಾಮಾಗಿ ಕೂರ್ತಾನೆ. ತನ್ನ ಉಸಿರಾಟವನ್ನೇ ಗಮನಿಸ್ತಾ ಗಮನಿಸ್ತಾ ಅವನವಾಗ ಎಲ್ಲವೂ ತಿಳಿಯಾಗ್ತಾ ಹೋಗುತ್ತೆ. ಕೊನೆಯದಾಗಿ ಮೂರನೇ ದಿನ ಹುಣ್ಣಿಮೆ ದಿನ ಅವನಿಗೆ ಆತ್ಮ ಸಾಕ್ಷಾತ್ಕಾರವಾಗುತ್ತೆ. ಇದು ತನ್ನೊಳಗೆ ಉಸಿರಾಟದ ಜೊತೆಗೆ ಎಲ್ಲವನ್ನು ವಿಚಾರ ಮಾಡ್ತಾ ಮಾಡ್ತಾ ಅವನಿಗೆ ನಾಲ್ಕು ಸತ್ಯಗಳು ಅವನಿಗೆ ಗೋಚರವಾಗುತ್ತೆ. ಅದು ಹೀಗಿದೆ: ದುಃಖದ ಇರುವಿಕೆ, ದುಃಖದ ಮೂಲ, ದುಃಖದಿಂದ Mukti, ಮುಕ್ತಿಗಾಗಿ ಉಪಾಯ. ಇದನ್ನ ನಾಲ್ಕನ್ನ ಹೇಳೋದಕ್ಕೆ ತುಂಬಾ ಸುಲಭ. ಇದು ಫೋರ್ ನೋಬೆಲ್ truth ಅಂದ್ಬಿಡ್ಬೋದು, ನಾಲ್ಕು ಸತ್ಯಗಳು ಅಂತ ನಾವೀಗ ಹೇಳ್ಬಿಡ್ಬೋದು. ಆದ್ರೆ ಇದನ್ನ ಕಂಡುಕೊಳ್ಳೋದಕ್ಕೆ ಆತ ಮನೆಗಿಂದ ಹೊರಟು ಆ ಮರದ ಕೆಳಗೆ ಕೂತು ಆ 3 ದಿನ ಆ ಹಂತಕ್ಕೆ ತಲುಪೋಕೆ ಅವನು ಅಷ್ಟು ವರ್ಷ ವಿಚಾರ ಮಾಡಿದಾನೆ, ಅಷ್ಟು ವರ್ಷ ಆತ ತರ್ಕ ಮಾಡಿದಾನೆ, ಅಷ್ಟು ವರ್ಷ ವಿವೇಕ ಬೆಳೆಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಇದೆಲ್ಲ ಪ್ರಾಸೆಸ್ ಆಗಿದ್ದಕ್ಕೆ ಗೌತಮ ಬುದ್ಧನಾಗೋದಕ್ಕೆ ಎಷ್ಟು ವರ್ಷಗಳು ತಗೊಂಡಿದೆ, ಅಲ್ಲಿ ಎಷ್ಟು ಮನೋವಿಕಾರಗಳನ್ನು ಅವನು ಕಳ್ಕೊಂಡಿದ್ದಾನೆ, ಅವನು ಎಷ್ಟು ವಿಚಾರ ಮಾಡಿದ್ದಾನೆ, ವಿಚಾರ ಮಂಥನವಾಗಿದೆ. ಇದೆಲ್ಲ ಪ್ರಾಸೆಸ್ ಆದ ಮೇಲೆ ಆ 3 ದಿನ ಕೂತಿದ್ದಕ್ಕೆ ಅವನು ಫಲ ಸಿಕ್ಕಿದ್ದು. ನಾವಿವತ್ತು ನೇರವಾಗಿ ಕೂತ್ಕೊಂಡ್ಬಿಟ್ಟು ಆನಾಪಾನ ಸತಿ ಮಾಡ್ತೀವಿ, ಒಂದು ಅರಳಿ ಮರದ ಕಡೆ ಕೂತ್ಕೊಂಡ್ಬಿಡ್ತೀವಿ ಅಂದ್ರೆ ಆಗಲ್ಲ. ನಾನು ಗೌತಮನಂತೆ ನನ್ನ ಜರ್ನಿ ಆಗಿದೆಯಾ? ನಾನು ಜಿಜ್ಞಾಸು ಆಗೋದಕ್ಕೆ ಹೊರಟಿದ್ದೀನ, ಅಥವಾ ನಾ ಬರೀ ವಿಷಾದ ಯೋಗದಲ್ಲೇ ಇದ್ದೀನ? ನಾನು ಯಾವಾಗ ವಿಚಾರ ಯೋಗಕ್ಕೆ ಬರೋದು, ನಾನು ಯಾವ ವಿವೇಕ ಯೋಗಕ್ಕೆ ಬರೋದು? ಈ ಪ್ರಾಸೆಸ್ ಎಲ್ಲವೂ ಆಗದೆ ನಾ ಬುದ್ಧನಾಗಕ್ಕಾಗಲ್ಲ. ನಾನು ಗೌತಮನಂತೆ ನಡಿಬೇಕು, ನನ್ನ ದುಃಖವಷ್ಟಲ್ಲದೆ ಇನ್ನೊಬ್ಬರ ದುಃಖಕ್ಕೆ ನಾನು ಮರುಗಬೇಕು. ಯಾಕೆಂದ್ರೆ ಬುದ್ಧ ರಾಜನ ಮಗ, ಅವನಿಗೆ ನಿಜ ಜೀವನದಲ್ಲಿ ಏನು ದುಃಖ ಇರಲಿಲ್ಲ. ಅವನು ಇನ್ನೊಬ್ಬರ ದುಃಖವನ್ನ ಕಂಡು ಅದಕ್ಕೆ ಮರುಗಿ ಈ ದುಃಖಕ್ಕೆ ನಿವಾರಣೆ ಹುಡುಕ್ಬೇಕಲ್ಲ ಅಂತ ಹೋಗಿದ್ದು. ನಾವು ಬರೀ ದುಃಖವನ್ನು ನೆನ್ಸ್ಕೊ ಕೂತ್ಕೊಂಡ್ರೆ ಅದು ವರಿಯಿಂಗ್ ಮೈಂಡು. ದುಃಖವನ್ನ ನಿವಾರಿಸಿಕೊಳ್ಳುವುದು ಹೇಗೆ ಅಂತ ಯೋಚನೆ ಮಾಡೋದು ವರ್ಕಿಂಗ್ ಮೈಂಡ್. ಈ ವರ್ಕಿಂಗ್ ಮೈಂಡ್ ಅನ್ನೋದೇ ವಿಚಾರ, ಸಂಸ್ಕೃತದಲ್ಲಿ ವಿಚಾರ ಅಂದ್ರು. ಇಂತಹ ವಿಚಾರ ಎಲ್ಲವನ್ನು ಪ್ರಶ್ನೆ ಮಾಡ್ತಾ ಅದಕ್ಕೆ ಸಮಾಧಾನವನ್ನು ಕಂಡುಕೊಳ್ತಾ ಹೋದಾಗ ಮಾತ್ರ ನಮಗೆ ಉತ್ತರ ಸಿಗತ್ತೆ, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ನಾನು ಯಾರು, ಈ ಪ್ರಪಂಚ ಹೇಗೆ ಹುಟ್ಟಿತು, ಇದನ್ನು ಯಾರು ನಿರ್ಮಿಸಿದರು, ಯಾವುದರಿಂದ ನಿರ್ಮಿಸಿದರು ಎಂದು ಮುಂತಾಗಿ ವಿಚಾರ ಮಾಡಬೇಕು. ಇಲ್ಲಿ Shankaracharya ರು ಒಂದಷ್ಟು ಪ್ರಶ್ನೆ ಕೊಟ್ಟಿದ್ದಾರೆ, ಮೂಲಭೂತ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಅದು ಅವರಿಗನ್ಸಿದ ಮೂಲಭೂತ ಪ್ರಶ್ನೆಗಳು. ಇದು ಎಲ್ಲರಿಗೂ ಇದೇ ಮೂಲಭೂತ ಪ್ರಶ್ನೆ ಆಗ್ಬೇಕು ಅಂತಿಲ್ಲ. ನಮ್ಮ ನಮ್ಮದೇ ಜೀವನದ ಹೇಗೆ ನಾವು ಮೊನ್ನೆ ಮಾತಾಡ್ತಾ ಅಷ್ಟಾವಕ್ರ ಗೀತೆಯಲ್ಲಿ ನನ್ನಿಂದಲೇ ವ್ಯಾಪಿಸಲ್ಪಟ್ಟಿರುವ ವಿಶ್ವ ನನ್ನಿಂದಲೇ ಹೆಣೆಯಲ್ಪಟ್ಟಿದೆ ಅಂತ ಹೇಗೆ ನೋಡಿದ್ವಿ, ಹಾಗೆ ನನ್ನದೊಂದು ವಿಶ್ವ ಇದೆ, ನನ್ನಿಂದಲೇ ಹೆಣೆಯಲ್ಪಟ್ಟಿದೆ, ನನ್ನಿಂದ ವ್ಯಾಪಿಸಲ್ಪಟ್ಟಿದೆ. ಅದಕ್ಕೆ ಸಂಬಂಧ ಪ್ರಶ್ನೆಗಳು ಕೂಡ ನನಗೆ ಮೂಲಭೂತ ಪ್ರಶ್ನೆ ಆಗ್ಬೋದು. ಆದರೆ ಇಲ್ಲಿ ಮುಖ್ಯವಾದದ್ದು ಪ್ರಶ್ನೆ ಮಾಡಿಕೊಳ್ಳುವುದು. ನಾನು ನನ್ನನ್ನು ನಾನು ಪ್ರಶ್ನೆ ಮಾಡಿಕೊಳ್ಳಬೇಕು, ಕಂಡಿದ್ದೆಲ್ಲವನ್ನೂ ಪ್ರಶ್ನೆ ಮಾಡಬೇಕು. ಅಲ್ಲಿ ಉದ್ದಟತನವಿರಬಾರದು, ಅಹಂಕಾರವಿರಬಾರದು, ನನಗೆ ವಿವೇಕ ಮೂಡೋದಕ್ಕೆ ಪ್ರಶ್ನೆ ಇರಬೇಕು. ಹಾಗಾಗಿ ಎಲ್ಲರೂ ತಮ್ಮ ತಮ್ಮಲ್ಲೇ ಪ್ರಶ್ನೆ ಕೇಳಿಕೊಳ್ಳುತ್ತಾ, ಎಲ್ಲದರಲ್ಲೂ ಪ್ರಶ್ನೆ ಕೇಳಿಕೊಳ್ಳುತ್ತಾ, ಸಮಾಧಾನವನ್ನು ಕಂಡುಕೊಳ್ಳುತ್ತಾ, ವಿಚಾರದಿಂದ ವಿವೇಕಕ್ಕೆ ಬಂದು ವಿವೇಕದಿಂದ ಉತ್ತರ ಕಡೆಗೆ ಸಾಗಲಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.